ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎನ್ ಮೂರ್ತಿ ನೇತೃತ್ವದಲ್ಲಿ ಮೈಸೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಎನ್ ಮೂರ್ತಿ, ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಇದೇ ತಿಂಗಳ 9ನೇ ತಾರೀಕಿನಂದು ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಶಂಕರ್, ಹಿರಿಯ ಸಲಹೆಗಾರರು ಖಜಾಂಚಿಗಳಾದ ವಿ ನಾಗರಾಜು, ಮೈಸೂರು ತಾಲೂಕು ಅಧ್ಯಕ್ಷರಾದ ಶ್ರೀ ಸ್ವಾಮಿ ಹಡಜನ, ಟಿ ನರಸೀಪುರ ತಾಲೂಕು ಅಧ್ಯಕ್ಷರಾದ ಬಲ್ಲಯ್ಯ ಮೂಗೂರು, ಕೆಆರ್ ನಗರ ತಾಲೂಕು ಅಧ್ಯಕ್ಷರಾದ ಗಿರೀಶ್ ಕುಮಾರ್, ಹುಣಸೂರು ತಾಲೂಕು ಅಧ್ಯಕ್ಷರಾದ ಹೆಮ್ಮಿಗೆ ಶ್ರೀ ರಾಯನಹಳ್ಳಿ ಸ್ವಾಮಿ, ಮೈಸೂರು ನಗರ ಅಧ್ಯಕ್ಷರಾದ ಶ್ರೀನಿವಾಸ್, ರಾಜ್ಯ ನಿರ್ದೇಶಕರುಗಳಾದ ಬೈಲಹೊನ್ನಯ್ಯ, ಜಿಲ್ಲಾ ಉಸ್ತುವಾರಿ ಮಹಾದೇವ್ ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ದಲಿತ ಸಂಘರ್ಷ ಸಮಿತಿ ಮತ್ತು Republican Party of India RPIB ಕರ್ನಾಟಕಾದ್ಯಂತ ರಾಜ್ಯದ 31 ಜಿಲ್ಲೆಗಳಲ್ಲಿ 9/9/2024ರಂದು, ಇದೇ ತಿಂಗಳು 9ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನಗಳನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ರವಾನಿಸುವಂಥ ಕೆಲಸಗಳನ್ನು ಜಿಲ್ಲಾಧಿಕಾರಿಗಳ ಮೂಲಕ ಮಾಡ್ತಾ ಇದ್ದೇವೆ. 9ನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನಾ ಪ್ರದರ್ಶನ ಮತ್ತು ತಮಟೆ ಚಳವಳಿ ಕಾರ್ಯಕ್ರಮವನ್ನು ಅತ್ಯಂತ ದೊಡ್ಡ ಮಟ್ಟದಲ್ಲಿ, ಬೃಹತ್ ಮಟ್ಟದಲ್ಲಿ ಮಾಡಕ್ಕೆ ಆಯೋಜಿಸಿದ್ದೇವೆ. ಬೆಂಗಳೂರಿನಲ್ಲಿ ಇದೇ 9ನೇ ತಾರೀಕು ಏಕಕಾಲದಲ್ಲಿ ಫ್ರೀಡಂ ಪಾರ್ಕಿಂದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ರ್ಯಾಲಿ ಕಾರ್ಯಕ್ರಮ ಕೂಡ ಇದೆ. ಪರಿಶಿಷ್ಟ ಜಾತಿಗಳಿಗೆ ಕೊಡಮಾಡಿದ ಮೀಸಲಾತಿ ಏನಿದೆ, ಆ ಪರಿಶಿಷ್ಟರ ಮೀಸಲಾತಿನಲ್ಲಿ ವರ್ಗೀಕರಣ ಮಾಡಬೇಕು ಅಂತ ಆಗ್ರಹವನ್ನು ಮಾಡಿ ಈ ಹೋರಾಟ ನಡೀತಾ ಇದೆ.
ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ಇದೇ 1/8/2024ರಂದು ಸುಪ್ರೀಂ ಕೋರ್ಟಿನ 7 ಜನರ ನ್ಯಾಯಾಧೀಶರ ಸಂವಿಧಾನ ಪೀಠ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪು ಐತಿಹಾಸಿಕ ತೀರ್ಪು. ಈ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಸಂವಿಧಾನಬದ್ಧ ಹಕ್ಕಿದೆ, ಸಂವಿಧಾನದ ಬದ್ಧವಾಗಿ ಅವರು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಅಂತ ಜಡ್ಜ್ಮೆಂಟ್ ಆಗಿದೆ. ಜಡ್ಜ್ಮೆಂಟ್ ಆಗಿ 1 ತಿಂಗಳು 4 ದಿನ ಆದರೂ ಕೂಡ ರಾಜ್ಯ ಸರ್ಕಾರ ತನ್ನ ದಿವ್ಯ ನಿರ್ಲಕ್ಷ್ಯತೆಯನ್ನು ಮತ್ತು ದಿವ್ಯ ಮೌನವನ್ನು ತಾಳಿದೆ. ಈ ರೀತಿಯ ಮೌನ ಸರಿಯಲ್ಲ. ಇದರಿಂದ ಈಗಾಗಲೇ ನಾವು 3 ದಶಕಗಳಿಂದ ಸಮುದಾಯದ ಅನೇಕ ಸಂಘಟನೆಗಳು ಮೀಸಲಾತಿ ವರ್ಗೀಕರಣ ಆಗಬೇಕು, ಪರಿಶಿಷ್ಟ ಮೀಸಲಾತಿ ಅಂತ ಹೇಳಿ ಭಾರಿ ಹೋರಾಟಗಳು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಜನರಿಗೆ ಲಾಠಿ ಚಾರ್ಜ್ ಆಗಿದ್ದಾವೆ, ಕೇಸ್ಗಳಾಗಿದ್ದಾವೆ, ಅನೇಕ ಜನರು ಸಾವಿಗೀಡಾಗಿದ್ದಾರೆ. ಹೋರಾಟಗಾರರು ತಮ್ಮ ಜೀವನವನ್ನೇ ಬಲಿ ಕೊಟ್ಟು ಬಸವಳಿದಿದ್ದಾರೆ. ಆದರೂ ಕೂಡ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯವರ ಮೀಸಲಾತಿ ವರ್ಗೀಕರಣದ ಬಗ್ಗೆ ಕಳಕಳಿಯನ್ನು ತೋರಿಸ್ತಾ ಇಲ್ಲ. ಈ ಹೋರಾಟಕ್ಕೆ ಮಣಿದಂತಹ ರಾಜ್ಯ ಸರ್ಕಾರ 2023ರಲ್ಲಿ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಬೊಮ್ಮಾಯಿ ಸಾಹೇಬರು ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದರು. ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಿ ಮತ್ತೆ 2024ರಲ್ಲಿ ಇದೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಶಿಫಾರಸನ್ನು ಮಾಡೋದಕ್ಕೆ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ತೀರ್ಮಾನವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ 3 ಜನರು ಚುನಾವಣೆ ಸಂದರ್ಭದಲ್ಲಿ ಅವರ ಪ್ರಣಾಳಿಕೆಗಳಲ್ಲಿ ಹಾಕಿಕೊಂಡು ಮೀಸಲಾತಿ ವರ್ಗೀಕರಣ ಮಾಡ್ತೇವೆ, ನಮ್ಮ ಅಧಿಕಾರಕ್ಕೆ ಬಂದರೆ ಅಂತೇಳಿ ಅಧಿಕಾರಕ್ಕೆ ಬಂದಂಥವರು ಅವರು ಮಲತಾಯಿ ಧೋರಣೆ ಮಾಡಿದರು. ಈಗ ಸುಪ್ರೀಂ ಕೋರ್ಟ್ 7 ಜನ ನ್ಯಾಯಾಧೀಶರ ತೀರ್ಪು ಬಂದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಅನುಷ್ಠಾನ ಮಾಡಬೇಕು, ವರ್ಗೀಕರಣವನ್ನು ಜಾರಿ ಮಾಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇದೇನಾದರೂ ನೀವು ಇನ್ನೂ ತಡ ಮಾಡಿದರೆ, ವಿಳಂಬ ಮಾಡಿದರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ, ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ಹೋರಾಟವನ್ನು ಮಾಡ್ತೇವೆ, ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಈ ಹೋರಾಟದ ಸಂದರ್ಭದಲ್ಲಿ ಏನಾದರೂ ಕೂಡ ಅನಾಹುತಗಳು ನಡೆದರೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆ ಆಗಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ, ನ್ಯಾಯಾಂಗದ ಬಗ್ಗೆ ಗೌರವ ಇದ್ದರೆ ಕೂಡಲೇ ಮೀಸಲಾತಿ ಜಾರಿ ಮಾಡಿ. ಈ ಪರಿಶಿಷ್ಟರ ಸಮಾಜದಲ್ಲಿ 101 ಪರಿಶಿಷ್ಟ ಜಾತಿಯವರಿದ್ದಾರೆ. ಈ ಮೀಸಲಾತಿನಲ್ಲಿ 101 ಜಾತಿಯವರಿಗೆ ಸಮಾನವಾಗಿ ಹಂಚಿಕೆ ಆಗಿಲ್ಲ ಮೀಸಲಾತಿ ಅಂತ ಹೇಳಿದೆ. ಕಳೆದ 74 ವರ್ಷಗಳಿಂದ ಏನೇ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಕಟ್ಟ ಕಡೆಯಲ್ಲಿರ್ತಕ್ಕಂಥ ಸಮಾಜ ಈ ಸಮಾಜದಲ್ಲಿ ಬಂಗಿ ಸಮಾಜ, ಜಾಡಮಾಲಿ ಸಮಾಜ, ಸನಗಾರ, ಮಾದಿಗ, ದಕ್ಕಲ ಸಮಾಜ, ಡೋಹರ, ಈ ಥರ ಸಮಾಜಗಳಿದಾವಲ್ಲ, ಇವರಿಗೊಂದು ಸಣ್ಣ ಉದ್ಯೋಗ ಕೂಡ ಸರ್ಕಾರದಲ್ಲಿ ದೊರಕಿಲ್ಲ. ಈ ರೀತಿಯ ಅಸ್ಪೃಶ್ಯತೆ, ಅಸಮಾನತೆ, ಶೋಷಣೆ ನಿವಾರಣೆಗೋಸ್ಕರ ಕೊಟ್ಟಂಥ ಮೀಸಲಾತಿ ಏನಿದೆ, ಅದು ಸಂವಿಧಾನದ ಪರಿಕಲ್ಪನೆ, ಸಂವಿಧಾನದ ಆಶಯಗಳನ್ನು ನೋಡೋಕ್ಕೆ ಸಾಧ್ಯ ಆಗಿಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದಂಥ ಮಹಾ ದೊಡ್ಡ ಮೋಸ, ಸಂವಿಧಾನಕ್ಕೆ ಮಾಡಿದಂಥ ದೊಡ್ಡ ದ್ರೋಹ. ಆಡಳಿತಕ್ಕೆ ಬಂದಂಥ ಸರ್ಕಾರಗಳು ತೀವ್ರ ಭ್ರಷ್ಟಾಚಾರ, ಮನೆತನದ ಆಡಳಿತ, ಸ್ವಜನ ಪಕ್ಷಪಾತ ಮಾಡೋದ್ರ ಮೂಲಕ ಇಡೀ ಸಮಾಜವನ್ನು ಶೋಷಣೆಗೆ ಗುರಿ ಮಾಡಿದೆ. ಕೂಲಿ ಕೂಡ ಮಾಡ್ಕೊಂಡು ಒಂದು ಹೊತ್ತಿಗೆ ಊಟ ಇರಲ್ಲ ಸಮಾಜಕ್ಕೆ. ಆ ಸಮಾಜಕ್ಕೆ ಮೀಸಲಾತಿ ಕೊಟ್ಟರೆ ಇವತ್ತು ಆ ಮೀಸಲಾತಿನ ವರ್ಗೀಕರಣ ಮಾಡ್ದಲೇ ರಾಜಕೀಯ ಮಾಡ್ತಾ ಇದ್ದೀರಾ, ಮೀಸಲಾತಿಯನ್ನು ರಾಜಕೀಕರಣ ಮಾಡ್ತಾ ಇದ್ದೀರಾ, ರಾಜಕೀಯಕ್ಕೆ ಬಳಕೆ ಮಾಡ್ಕೊತಾ ಇದ್ದೀರಾ. ಕೂಡಲೇ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ, ನಮ್ಮ AICC ಅಧ್ಯಕ್ಷರು, ರಾಜಕೀಯ ಮುತ್ಸದ್ದಿಗಳು, ನಮ್ಮ ಸಮಾಜದ ದೊಡ್ಡ ಮುಖಂಡರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡಲೇ ನೀವು ಬಾಯಿ ಬಿಚ್ಚಬೇಕು. ನೀವು ಈ ವರ್ಗೀಕರಣದ ವಿರುದ್ಧ ನೀವು ಮಾತನ್ನಾಡಿದಿರಿ, ಇದು ಸರಿಯಲ್ಲ, ಯೋಗ್ಯವಲ್ಲ, ಸರಿಯಾದಂಥ ಕ್ರಮ ಅಲ್ಲ. ಕೂಡಲೇ ಕಾಂಗ್ರೆಸ್ನ ವರಿಷ್ಠರಾದಂಥ ರಾಹುಲ್ ಗಾಂಧಿ ಅವರು ಮಧ್ಯಪ್ರವೇಶಿಸಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಈ ಮೀಸಲಾತಿ ವರ್ಗೀಕರಣವಾದಕ್ಕೆ ನಾನು ಬದ್ಧನಾಗಿದ್ದೇನೆ, ನಾನು ಸಿದ್ಧನಾಗಿದ್ದೇನೆ, ನಾನು ರೆಡಿಯಾಗಿದ್ದೀನಿ ಅಂತ ಏನು ಗುಂಗಿ ಮುತ್ತಾ ಇದ್ದೀರಿ ನಮ್ಮ ಮುಖ್ಯಮಂತ್ರಿಗಳು, ಅದೇನು ಅವಶ್ಯಕತೆ ಇಲ್ಲ. ಕೂಡಲೇ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ, ಸಚಿವ ಸಂಪುಟ ತೀರ್ಮಾನ ಮಾಡಿ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ. ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ CJIರವರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಸ್ಪಷ್ಟವಾದಂಥ ಆದೇಶ ಮಾಡಿದ್ದಾರೆ ಮೀಸಲಾತಿ ವರ್ಗೀಕರಣದ ಬಗ್ಗೆ. ಯಾವುದೇ ಕೆನೆ ಪದರನ್ನು ಕೆನ್ಕಕ್ಕೋತಾ ಇದ್ದೀರಿ, ಕೆನೆ ಪದರದ ಬಗ್ಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮೂಲ ಸಂವಿಧಾನದಲ್ಲಿ ಸಂವಿಧಾನದ ಅನುಚ್ಛೇದ 15, 16 4ಕ್ಕೆ ಯಾವುದೇ ಮೀಸಲು ಕೆನೆ ಪದರದ ಅವಕಾಶ ಇಲ್ಲವೇ ಇಲ್ಲ ಅಂತ ಸಂವಿಧಾನದಲ್ಲಿ ಹೇಳಿದೆ. 1992ರಲ್ಲಿ ಇಂದಿರಾ ಸಾಹನಿ ಕೇಸ್ನಲ್ಲಿ 9 ಜನ ನ್ಯಾಯಾಧೀಶರ ಪೀಠ ಈಗಾಗಲೇ ಪರಿಶಿಷ್ಟ ಜಾತಿಯವರಿಗೆ ಕೆನೆ ಪದರ ಬರಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಏನು ಸಂವಿಧಾನದಲ್ಲಿ ಹೇಳಿರುವಂಥದ್ದು ಈ ಮೀಸಲಾತಿ, ಪರಿಶಿಷ್ಟ ಮೀಸಲಾತಿ, ಇದು ಕನ್ಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್, ಇದು ಸಮಕಾಲಿಕ ಪಟ್ಟಿ. ಈ ಸಮಕಾಲಿಕ ಪಟ್ಟಿ ಆಗಿರೋದ್ರಿಂದ ಕೇಂದ್ರ ಸರ್ಕಾರ only, central government only deal this subject. ಕೇಂದ್ರ ಸರ್ಕಾರ ಏನು ತೀರ್ಮಾನ ತಗೊಂತದೋ ಅದು ಎಲ್ಲ ರಾಜ್ಯ ಸರ್ಕಾರಗಳು ತಗೊಬೇಕು. ಈಗಾಗಲೇ ಸನ್ಮಾನ್ಯ ಶ್ರೀ ಮೋದಿಜಿಯವರು ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೆನೆ ಪದರ ಪರಿಶಿಷ್ಟ ಜಾತಿಯವ್ರಿಗೆ ಅಳವಡಿಸಲ್ಲ ನಾವು ಅಂತ. ಮತ್ತೇನು ನಿಮ್ಮ ಎಲ್ಲ ತಾಂತ್ರಿಕ ಅಡಚಣೆಗಳು, ಕಾನೂನು ಅಡಚಣೆಗಳು ನಿವಾರಣೆ ಆಗಿದೆ. ಜೊತೆಗೆ ಈ ಜಡ್ಜ್ಮೆಂಟಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದಂಥ ಸಂದರ್ಭದಲ್ಲಿ ಅಥವಾ ಮೀಸಲಾತಿಯ ವಿವಿಧ ರಾಜ್ಯಗಳು ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಆಂಧ್ರ, ಹರಿಯಾಣ, ಜಾರ್ಖಂಡ್, ಇನ್ನು ಅನೇಕ ರಾಜ್ಯಗಳಲ್ಲಿ ಈ ಹೋರಾಟದ ಮೇಲೆ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ನಡೆದಂಥ ಅನೇಕ ಹೋರಾಟಗಳ ಸಂದರ್ಭದಲ್ಲಿ ಅನೇಕ ಆಯೋಗಗಳಾಗಿದ್ದಾವೆ. ಹಲವಾರು ಸುಪ್ರೀಂ ಕೋರ್ಟ್ಗಳು ಡಿಸಿಷನ್ ಕೊಟ್ಟಿದ್ದಾವೆ. ಎರಡು ನ್ಯಾಯಾಲಯಗಳು ಪಂಚಪೀಠ ಸಂತೋಷ್ ಹೆಗ್ಡೆಜಿ ಅವರ ನೇತೃತ್ವದಲ್ಲಿ, ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರ ನೇತೃತ್ವದಲ್ಲಿ 5 ಜನ ನ್ಯಾಯಾಧೀಶರ ಪೀಠ, ಅರುಣ್ ಮಿಶ್ರಾ ಅವರ ನೇತೃತ್ವದಲ್ಲಿ 5 ಜನ ನ್ಯಾಯಾಧೀಶರ ಪೀಠ ಮತ್ತು ಈಗ ಈ ಎಲ್ಲ ಆಯೋಗಗಳ ತೀರ್ಮಾನ ಮತ್ತು ಹೈಕೋರ್ಟ್ ತೀರ್ಮಾನ 7 ಜನ ನ್ಯಾಯಾಧೀಶರ ತೀರ್ಮಾನ ಪೀಠ ತೀರ್ಪು ಕೊಟ್ಟಿದೆ. ಆ ತೀರ್ಪು ಕೊಡೋ ಸಂದರ್ಭದಲ್ಲಿ CJI ಅವರು ಸಂವಿಧಾನದ ಅನೇಕ ಕಾಲಂಗಳನ್ನು ಟಚ್ ಮಾಡ್ತಾರೆ. ನಾನು ಮನವಿ ಮಾಡೋದು, ಆ ಕಾಲಮಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಪರಿಶಿಷ್ಟ ಜಾತಿಯವರ ಮೀಸಲಾತಿ ಮೇಲೆ ಬೆಳಕು ಚೆಲ್ಲಿದಂಥ ಸಂದರ್ಭದಲ್ಲಿ ಅದನ್ನು ಉಲ್ಲೇಖ ಮಾಡ್ತಾರೆ. ಸಂವಿಧಾನದ ಕಾಲಮು 10, 15, 16, 17, 15(1), 15(4), 15(2), 16(2), 16(4) ಮತ್ತು ಸಂವಿಧಾನದ ಅನುಚ್ಛೇದ 46, 335, 341, 342, 1, 2 ಎಲ್ಲನೂ ಕೂಡ ಉಲ್ಲೇಖ ಮಾಡ್ತಾರೆ. ಆ ಜಡ್ಜ್ಮೆಂಟಲ್ಲಿ 500ಕ್ಕೂ ಹೆಚ್ಚು ಇರುವಂಥ ಜಡ್ಜ್ಮೆಂಟಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಕೆಲವರು ಜಡ್ಜ್, ಒಂದು 3 ಜನ ಜಡ್ಜು, ಗವಾಯಿ ಅವರು, ಇತರರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಕೆನೆ ಪದರದ ಬಗ್ಗೆ. ಅದು ಅಬಿಟರ್ ಡಿಕ್ಟಮ್, ಏನು ನ್ಯಾಯಾಲಯದ ಆ ಸಂದರ್ಭಿಕ ವಿಶ್ಲೇಷಣೆ, ಅದನ್ನು ನೀವು ಕೆತ್ತಿ ದೊಡ್ಡದು ಮಾಡ್ದೇನೆ ಕೂಡಲೇ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ಜೊತೆಗೆ ಈ ಕೆನೆ ಪದರದ ವಿಚಾರಣೆ ಇರಲಿಲ್ಲ, ಮಧ್ಯ ಸೇರಿಸಿರುವಂಥದ್ದು ಇದು. ಬರೀ ಮೀಸಲಾತಿ ವರ್ಗೀಕರಣದ ಬಗ್ಗೆ ಎಲ್ಲ ಆಯೋಗಗಳು ರಿಪೋರ್ಟ್ ಕೊಟ್ಟಿರೋದು, ಎಲ್ಲ ಹೈಕೋರ್ಟ್ಗಳಲ್ಲಿ ಆಗಿರೋದು. ಸುಮ್ಮನೆ ಮಧ್ಯ ಸೇರಿಸಿಬಿಟ್ಟು ನೀವು ವಿಳಂಬ ಮಾಡೋದಕ್ಕೆ ಲೀಗಲ್ ಒಪಿನಿಯನ್ ಕಳಿಸ್ತೀವಿ, ಅಲ್ಲಿ ಕಳಿಸ್ತೀವಿ, ಈ ಥರದ ವಿಚಾರಗಳನ್ನು ಬಿಟ್ಟು ಸಿದ್ದರಾಮಯ್ಯ ಅವರ ಸರ್ಕಾರಗಳು ಕೂಡಲೇ ಮೀಸಲಾತಿ ವರ್ಗೀಕರಣ ಮಾಡಬೇಕು. ವರ್ಗೀಕರಣ ಮಾಡದೆ ಇಡೀ ರಾಜ್ಯದ ಉಗ್ರ ಹೋರಾಟವನ್ನು ಮಾಡ್ತೇವೆ. ನೀವು ನಮ್ಮನ್ನು ಪರಿಶಿಷ್ಟ ಜಾತಿ ವರ್ಗದವ್ರನ್ನ, SC ST OBCಗಳನ್ನು ಬರೀ ವೋಟ್ ಬ್ಯಾಂಕ್ ಆಗಿ ಓಟಿನ ರಾಜಕಾರಣಕ್ಕೆ ಬಳಸ್ಕೊಂಡು ಬಂದಿದ್ವಿ. ಮುಂದೆ ಇದು ನಡೆಯಲ್ಲ, ಮೀಸಲಾತಿ ವರ್ಗೀಕರಣ ಮಾಡಿ, ಇಲ್ಲಾಂದ್ರೆ ನಿಮ್ಮ ಕುರ್ಚಿಯನ್ನು ಖಾಲಿ ಮಾಡಿ ಅನ್ನೋ ಹೋರಾಟವನ್ನು ಮುಂದೆ ಮಾಡ್ತೀವಿ. ಇಡೀ ರಾಜ್ಯಾದ್ಯಂತ ಜನಾಂದೋಲನ ಕಾರ್ಯಕ್ರಮಗಳನ್ನು ಉಗ್ರವಾಗಿ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ, ಸಿದ್ಧರಿದ್ದೇವೆ, ಭದ್ರ ಇದ್ದೇವೆ.